ಈಗ ನೋಡಿ, ಈ ಸಿಪಿಆರ್ ಅಂದರೆ ಎರಡು ಇಂಪಾರ್ಟೆಂಟು. ಒಂದು ಹಾರ್ಟನ್ನು ಪಂಪ್ ಮಾಡೋದು, ಇನ್ನೊಂದು ಉಸಿರಾಟವನ್ನು ಕೊಡೋದು. ಈ ಹಾರ್ಟನ್ನು ಪಂಪ್ ಮಾಡಬೇಕಾದ್ರೆ ನಾವು ಡಾಮಿನೆಂಟ್ ಹ್ಯಾಂಡನ್ನು ಈ ಇದ್ರ ಮೇಲೆ ಇಟ್ಟುಬಿಟ್ಟು, ಈ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ಒಂದು ನಿಮಿಷಕ್ಕೆ 100ರಿಂದ 120 time 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30. So ಅದಾದಮೇಲೆ ಮತ್ತೆ ಇಲ್ಲಿ ಎರಡು ಬ್ರೀತಿಂಗನ್ನು ಕೊಡ್ತೀವಿ.
ಸ್ವಲ್ಪ ಟಿಲ್ಟ್ ಮಾಡಿಕೊಂಡು ಉಸಿರು ಎಳ್ಕೊಂಡು ನೀವು ಉಸಿರಾಡಿದಾಗ ನೋಡ್ರಿ, ಇಲ್ಲಿಂದ ಚೆಸ್ಟು ಮೇಲೆ ಬಂತು. ಆಗ ಉಸಿರು ಒಳಗೋಯ್ತು. ಎರಡು ಶ್ವಾಸಕೋಶ ಮತ್ತು ಹೃದಯ ಸಂಚಲನೆಗೆ ಸಹಾಯ ಆಯಿತು ಅಂತ.
ಈ ಕ್ರಮಬದ್ಧವಾಗಿ ಮಾಡಬೇಕಾಗತ್ತೆ. ಅಂದರೆ ಅರೌಂಡ್ 5 ಸೆಂಟಿಮೀಟ್ರ್ ಇದು ಪ್ರೆಸ್ ಮಾಡಬೇಕಾಗತ್ತೆ, ಒಳಗಡೆ ಹೋಗ್ಬೇಕಾಗತ್ತೆ. ಅದನ್ನೇ ಇದರಲ್ಲಿ ತೋರಿಸ್ತಾರೆ.
ಕಾರ್ಡಿಯೋ ರೆಸ್ಪಿರೇಟರಿ ಅರೆಸ್ಟ್ ಆಗಿರೋದನ್ನ ಸಮಬದ್ಧವಾಗಿ ಮಾಡಬೇಕಾಗುತ್ತೆ.
ಕ್ರಮಬದ್ಧ.
ಈಗ ಮಗುಗೆ ಏನಾದರೂ ಚೋಕಿಂಗ್ ಆದರೆ, ಗಂಟ್ಲಲ್ಲಿ ಏನಾದರೂ ಸಿಗಾಕೊಂಡ್ರೆ ಮಗುನ ನೀವು ಈಗ ಇಟ್ಕೋಬೇಕು. ಲೆಸ್ ದೆನ್ 1 ಇಯರ್ ಮಗು ಇದ್ದರೆ ಎರಡು ಫಿಂಗರ್ ಏನಿದೆ ಈ ಕುತ್ಕೊಂಡು ಹಿಂಗೆ ಇಟ್ಕೊಂಡು, ಇಲ್ಲಿ ನಾನು ನಿಂತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎರಡು ಫಿಂಗರ್ನ ಈ ಥರ ಓಪನ್ ಇಟ್ಕೋಬೇಕು, ನೆಕ್ಕನ್ನು ಸಪೋರ್ಟ್ ಮಾಡಬೇಕು. ಈಗ ಇಟ್ಕೊಂಡು 1 2 3 4 5. ಅವಾಗ ಮತ್ತೆ ಇದನ್ನು ತಗೊಂಡು ಏನಾದರೂ ಡಿಸ್ಲಾಡ್ಜ್ ಆಗಿದ್ರೆ, ಕೆಳಗೆ ಬಂದಿದ್ರೆ ಫಿಂಗರ್ ಮಾಡಿ ಇದನ್ನು ಹೊರಗಡೆ ತೆಕ್ಕೋಬೋದು. ಆಗಿಲ್ಲ ಅಂತಂದಾಗ ನೀವು ಅವಾಗ ಚೆಸ್ಟ್ ಕಂಪ್ರೆಷನ್ನ ಮಾಡಬೇಕಾಗುತ್ತೆ. ನೀವು ಅಡಲ್ಟ್ಸಲ್ಲಿ ಈ ಥರ ಮಾಡ್ತೀರಾ, ಮಕ್ಕಳಲ್ಲಿ ಈ ಥರ ಇಟ್ಕೊಂಡು ಮಾಡ್ಬೋದು. 1 and 2 and 3 and 4 and 5 and 40 to 60 chest compression ಮತ್ತು ಬ್ರೆತ್ ಕೊಡಬೇಕಾಗುತ್ತೆ. ಅಥವಾ ಇನ್ನೊಂದು ಟೂ ಫಿಂಗರ್ ಮೆಥಡ್ ಅಂತ ಬರುತ್ತೆ. ತುಂಬ ಚಿಕ್ಕ ಮಕ್ಕಳಿಗೆ ನೀವು ಪ್ರೆಷರ್ ಹಾಕೋಕೆ ಈ ಥರ ಟೂ ಫಿಂಗರ್ಸಲ್ಲಿ ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ನಿಮ್ಮ ಎದೆ ಭಾಗ ಏನಿದೆ ಅದನ್ನು ನೀವು ಪ್ರೆಸ್ ಮಾಡಿದಾಗ ನೀವು ಹಾರ್ಟಲ್ಲಿರೋ ಬ್ಲಡ್ಡನ್ನು ಬ್ರೈನಿಗೆ ಪುಷ್ ಮಾಡ್ತೀರ. ಸೊ ಅದನ್ನು ಹಾರ್ಟಲ್ಲಿರೋ ಬ್ಲಡ್ಡನ್ನ ಸುಮ್ಮನೆ ನಾನು ಹಿಂಗೆ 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 ಮಾಡಿ ಉಸಿರು ಕೊಟ್ಟರೆ ವರ್ಕ್ ಆಗಲ್ಲ ಅದು. ಅದನ್ನು ಕ್ರಮಬದ್ಧವಾಗಿ ಎಷ್ಟು ಒಳಗೋಗ್ಬೇಕು ಅನ್ನೋದನ್ನ ಇಲ್ಲಿ ಟ್ರೈನಿಂಗಲ್ಲಿ ಹೇಳ್ಕೊಡೋದ್ರಿಂದ ಇದು ಒಂದು ನಿಮಿಷದಲ್ಲಿ ನಾವು ಏನು ಮಾಡ್ತೀವಿ ಅದನ್ನು ಇಡೀ ದಿನ ಟ್ರೈನಿಂಗ್ ಮಾಡ್ತೀವಿ. ಅದಕ್ಕೆ ನಿಯೋನೇಟಲ್ ರಿಸಸಿಟೇಷನ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಸೊ ಅದು ಉದ್ದೇಶ ಏನಪ್ಪ ಅಂತಂದರೆ, ಒಂದು ಬ್ರೆತ್ ಕೊಡೋದ್ರಿಂದ ಶ್ವಾಸಕೋಶಕ್ಕೆ ಆಕ್ಸಿಜನ್ನ ಪುಷ್ ಮಾಡ್ತೀವಿ, ಇನ್ನೊಂದು ಎದೆನ ಪ್ರೆಸ್ ಮಾಡೋದ್ರಿಂದ ಹಾರ್ಟಲ್ಲಿರೋ ಬ್ಲಡ್ಡನ್ನು ಬ್ರೈನಿಗೆ ಪುಷ್ ಮಾಡಿಸ್ತೀವಿ. ಸೊ ವೈಟಲ್ ಆರ್ಗನ್ಸು ಬ್ರೈನ್, ಯಾಕಂದರೆ ಬ್ರೈನ್ 4 ನಿಮಿಷದ ಮೇಲೆ ತಡೆಯೋ ಶಕ್ತಿ ಇರಲ್ಲ, ಅದು ನೆಕ್ರೋಸಿಸ್ ಆಗೋದಕ್ಕೆ ಅಂದರೆ ಡೆತ್ ಆಗೋದಕ್ಕೆ ಶುರುವಾಗ್ತದೆ. ಸೊ ಆ ದೃಷ್ಟಿಯಿಂದ ಇದು ಇವತ್ತೇನು ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಈ ಎಲ್ಲ ಇದನ್ನು ಟ್ರೈನಿಂಗ್ ಮಾಡ್ತಾರೆ.
ಓಕೆ.
ಮಗುದ್ ನಾವು ತೋರಿಸಿದ್ವಿ ಹೆಂಗೆ ತೆಗಿತೀವಿ ಅಂತ. ಈಗ ಇದು ಎಕ್ಸಾಂಪಲ್.
ಈಗ ದೊಡ್ಡವ್ರಿಗಾದ್ರೆ
ದೊಡ್ಡವರು, ನಾನು ಅವ್ರ ಮುಂದೆ ಹಿಂದೆ ನಿಂತಿದ್ದೀನಿ, ಕಾಲು ನೋಡಿ ಹಿಂಗಿದೆ, ಹಿಂಗೆ ಇಟ್ಕೊಂಡಿದ್ದೀನಿ. ನಂದು ಡಾಮಿನೆಂಟ್ ಯಾವುದು ಹ್ಯಾಂಡು? ನಂದು ರೈಟ್ ಹ್ಯಾಂಡು. ಓಕೆ, ಇದನ್ನು ನೋಡಿ ಎಲ್ಲಿದೆ, ನಾನು ನೋಡ್ತೀನಿ, ಇಲ್ಲಿದೆ. ಅರ್ಥ ಆಯ್ತಾ? ಇದನ್ನು ಒಳಗಿಟ್ಕೊಂಡಿದ್ದೀನಿ, ಹಿಂಗೆ ಇಟ್ಕೊಳ್ತೀನಿ. ಅರ್ಥ ಆಯ್ತಲ್ಲ ನಿಮಗೆ? ಇದನ್ನು ನೋಡ್ಕೊಳ್ಳಿ. ಸೊ ಇವಾಗ ನಾನು ಪ್ರೆಸ್ ಮಾಡ್ತೀನಿ ಒಳಗಡೆ, ಪ್ಲಸ್ ಮೇಲ್ಗಡೆ ಪ್ರೆಸ್ ಮಾಡ್ತೀನಿ, ಬಾಯಲ್ಲಿರೋದು ಹೊರಗೆ ಬರ್ತದೆ. ಅರ್ಥ ಆಯ್ತಲ್ಲ? ಹಿಂಗೆ 1 2 3 ಗಟ್ಟಿಯಾಗಿ ಹಿಂಗೆ ಒತ್ತಿದ್ರೆ ಏನಾಗುತ್ತೆ? ಪ್ರೆಷರ್ ಇಲ್ಲಿ ಪ್ರೆಷರ್ ಬಿದ್ದರೆ ಏನಾಗುತ್ತೆ? ಮೇಲೆ ಬಾಯಲ್ಲಿದ್ದಿದ್ದು ಮತ್ತು ಉಸಿರಾಟದಲ್ಲಿ ನಾಳದಲ್ಲಿದ್ದಿದ್ದು ಅದೇನಾಗುತ್ತೆ? ಬಟ್ ಅವಾಗ ಏನಾಗ್ತಾನೆ? ಉಸಿರಾಡೋಕೆ ಶುರು ಮಾಡ್ತಾನೆ, ಬದುಕ್ತಾನೆ. ಉಸಿರಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅರ್ಥ ಆಯ್ತಲ್ಲ? ಹಂಗೆ ನಿಧಾನಕ್ಕೆ ಚಿಕ್ಕವರಲ್ಲಿ ಕೂಡ ಸರ್ ತೋರಿಸಿದ್ದು ಹೇಳಿದ್ರೆ ಅರ್ಥ ಆಯ್ತಲ್ಲ? ಹಿಂಗೆ ಹೊಡಿಬೇಕು, ಅದು ಬರಲಿಲ್ಲ ಅಂದರೆ ತಿರ್ಗಾ ಹಿಂಗೆ ತಗೊಂಡು ಹಿಂಗೆ ಹೊಡಿಬೇಕು, ಬಂದೇ ಬರುತ್ತೆ. ಎಷ್ಟು ಜೀವನ ಉಳಿಸ್ಬೋದು.
ಇದು
ಆಯ್ತಾ? ನಾವೆಲ್ಲ ಕಾರಲ್ಲಿ ಹೋಗ್ತಾ ಇರ್ತೀವಿ, ಏನೋ ಆಗಿರುತ್ತೆ, ಏನು ಬೇಡ, ಒಂದು ಜಸ್ಟ್ ನಮ್ಮ ಕರ್ಚೀಫ್ ತಗೊಳ್ಳಿ, ಇದ್ರ ಮೇಲೆ ಇಡಿ, ಮೂಗು ಮುಚ್ಕೊಳ್ಳಿ, ಹಿಂಗೆ ಹಿಂಗೆ ಜಸ್ಟ್ ಹಿಂಗೆ ಸರ್ ತೋರಿಸಿದ್ದಾರೆ, ಹಿಂಗೆ ಜಸ್ಟ್ ನೋಡಿ ಇದೆ. ಈಗ ನಾನು ಒಬ್ಬನೇ ಇದ್ದೀನಿ, ಬಿದ್ದೋಗಿದ್ದಾನೆ ಇವನು, ನಾನು ಹೆಲ್ಪ್ ಬನ್ರಪ್ಪ, ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಕರಿತೀನಿ, ಯಾರೋ ಒಬ್ರು ಬರ್ತಾರೆ. ಜಸ್ಟ್ ನೋಡಿ ನೋಡಿ, ನನ್ನ ಕೈ ಲೆಫ್ಟ್ ಕೈ ನೋಡಿ, ಮೂಗು ಮುಚ್ಚಿದೆ, ಹೌದಲ್ಲ? So sir, can you do the CPR sir? Just 30 ಮಾಡಿ ಸರ್. ನೋಡಿ ಅವ್ರು ಮಾಡ್ತಾ ಇದ್ದಾರೆ, ನಾನು ಸುಮ್ಮನಿದ್ದೀನಿ. ಅವ್ರು 30 ಮಾಡಿದ್ರು, ಈಗ ಎಷ್ಟಾಯ್ತು?
5,
30 ಚೆಸ್ಟ್ ಕಂಪ್ರೆಷನ್.
1, 2.
ನಾನೇನು ಮಾಡಿದೆ? ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರೆ. ಈ ಮೂಗು ಮುಚ್ಕೊಂಡೆ, ಯಾಕಂದ್ರೆ ಅಡಲ್ಟ್ ಅಲ್ಲ ನಾನು, ಅವ್ರದ್ದು ಮೂಗು ಬಾಯಿ ಎರಡನ್ನೂ ಹಾಕಕ್ಕಾಗಲ್ಲ. ಇದು ಮುಚ್ಕೊಂಡು ನೋಡಿ, ಹಂಗೆ ನೋಡ್ಕೊಳ್ಳಿ. ಒಂದು ಸೆಕೆಂಡ್ ಸರ್, ನೋಡಿ, ಇದು ನೋಡಿ,
ಚೆಸ್ಟ್ ರೈಸ್ ಆಗ್ತಾ ಇದೆ, ನಾವು ನೋಡ್ತಾ ಇದೀವಲ್ಲ.
ನೋಡ್ತಿದ್ರೆ ಹಂಗೆ. ಸೊ ತಿರ್ಗಾ ಮಾಡಿ ಸರ್. ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಾರ್ಟು ಗ್ಯಾರಂಟಿ. ಈಗ ಇವ್ರು ಒತ್ತೋದ್ರಿಂದ ಏನಾಗುತ್ತೆ? ಹಾರ್ಟು ಹಿಂದ್ಗಡೆ ಏನಿದೆ? ವರ್ಟಿಬ್ರಾ. ವರ್ಟಿಬ್ರಾ ಅಂದ್ರೆ ಏನು? ಬೆನ್ನು ಮೂಳೆ. ಅದಕ್ಕೆ ಹಾರ್ಟ್ ಹೋಗಿ ಒತ್ತುತ್ತೆ. ಹಾರ್ಟ್ ಒತ್ತಿದ್ರೆ ಏನಾಗುತ್ತೆ? ಹಿಂಗೆ ಒಂದು ಕ್ಯಾವಿಟಿ ಪಂಪ್ ಮಾಡ್ದಂಗೆ ಆಯ್ತು. ರಕ್ತ ಏನಾಗುತ್ತೆ? ತಲೆಗೂ ಹೋಗುತ್ತೆ, ಬಾಡಿಗೆ ಹೋಗುತ್ತೆ. ತಿರ್ಗಾ ಹಂಗೆ ಪಂಪ್ ಮಾಡ್ತಾ ಇದ್ರೆ ರಕ್ತ ಹಿಂಗೆ ಪರಿಚಲನೆ ಆಗ್ತಾ ಇರ್ತದ ಇಲ್ಲ? ಹಾಗೇನಾಗುತ್ತೆ? ಹಾರ್ಟ್ ಕೆಲಸ ಇವ್ರು ಮಾಡ್ತಾ ಇದ್ದಾರೆ, ಗಾಳಿನ ನಾನು ಕೊಡ್ತಾ ಇದ್ದೀನಿ. So till some help comes or till we shift to the hospital, he will be alive.
Sir, basically BLS ಮತ್ತು CPR motivation ಇಷ್ಟೇ ಅಂತ ಹೇಳಿದ್ರೆ, ಕಾರ್ಡಿಯೋ ರೆಸ್ಪಿರೇಟರಿ ಅರೆಸ್ಟ್ ಆಗಿರೋದನ್ನ ಮತ್ತೆ ರೀಸಸ್ಟೇಷನ್ ಮಾಡಿ ಅವ್ರನ್ನ ಆಕ್ಸಿಜನ್ ಮತ್ತು ಬ್ಲಡ್ ಸಪ್ಲೈ ಕೊಡೋದ್ರಿಂದ ಮತ್ತೆ ಮರುಜೀವ ತರ್ಬೋದು. This is a motto behind BLS and CPR.